ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2024ರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಈಗಾಗಲೇ ಅರ್ಜಿ ಸಲ್ಲಿಕೆ ಆರಂಭವಾಗಿದ್ದು, ಮೇ 15ನೇ ತಾರೀಕು ಕೊನೆಯ ದಿನ ಆಗಿದೆ ಅರ್ಜಿ ಸಲ್ಲಿಸೋದಕ್ಕೆ. ಈ ಸಂದರ್ಭದಲ್ಲಿ ಸಾಮಾನ್ಯವಾಗಿ ನಾವು ಲ್ಯಾಂಗ್ವೇಜ್ 1 ಮತ್ತು ಲ್ಯಾಂಗ್ವೇಜ್ 2ಗೆ ಸಂಬಂಧಪಟ್ಟಂತೆ ಮತ್ತು ಮಾಧ್ಯಮಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಕನ್ಫ್ಯೂಷನ್ಗಳನ್ನು ಮಾಡ್ಕೊಳ್ತಾ ಇರ್ತೀವಿ. ಸೊ ಇದು ನೀವು ಮಾಡುವಂತಹ ಬಿಗ್ಗೆಸ್ಟ್ ಮಿಸ್ಟೇಕ್ ಆಗಿರೋದ್ರಿಂದ ನಿಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಮತ್ತು ನಿಮ್ಮ OMR ಹಾಳೆಯಲ್ಲಿ ಉತ್ತರಗಳನ್ನು ಟಿಕ್ ಮಾಡೋದಕ್ಕೂ ಕೂಡ ಸಮಸ್ಯೆಯಾಗಿ ಪರಿಣಮಿಸುತ್ತೆ. ಹಾಗಾಗಿ ಇಲ್ಲಿರುವಂತಹ ಕೆಲವೊಂದಿಷ್ಟು ಕನ್ಫ್ಯೂಷನ್ಗಳನ್ನು ವಿವರಿಸುವಂತಹ ಪ್ರಯತ್ನವನ್ನ ಮತ್ತು ಸ್ಪಷ್ಟತೆಯನ್ನು ಕೊಡುವಂತಹ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಪೂರ್ವದಲ್ಲಿ ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸ್ತಾ ಇದ್ರಿ, personal details, education, eligibility test paper, photo and sign, declaration, payment, print and logout ಅನ್ನುವಂಥ ಬೇರೆ ಬೇರೆ ಅಂತ ಒಂದಿಷ್ಟು ಆಯ್ಕೆಗಳಿರುವಂಥದ್ದು. ಸೊ ನೀವು ಅರ್ಜಿಯನ್ನ ಭರ್ತಿ ಮಾಡುವಂಥ ಸಂದರ್ಭದಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ಅಚ್ಚುಕಟ್ಟಾಗಿ ಸರಿಯಾದ ವಿವರಗಳಿಂದಲೇ ಭರ್ತಿ ಮಾಡಬೇಕಾಗತ್ತೆ. ಯಾವುದೇ ಮಾಹಿತಿ ಬಿಟ್ಟು ಹೋಗಿದ್ರೆ, ಯಾವುದೇ ಮಾಹಿತಿ ತಪ್ಪಾಗಿತ್ತು ಅಂತಂದ್ರೆ ನಿಮ್ಮ ಅರ್ಜಿ ಮುಂದೆ ಅದು ಮಾನ್ಯವಾಗೋದಿಲ್ಲ. ಹಾಗಾಗಿ ನೀವು ಸರಿಯಾದ ವಿವರಗಳನ್ನೇ ಭರ್ತಿ ಮಾಡಬೇಕು. ಸೊ ಇಲ್ಲಿ ಪರ್ಸನಲ್ ಡೀಟೇಲ್ಸ್, ಎಜುಕೇಶನ್ ಮತ್ತೆ ಎಲಿಜಿಬಿಲಿಟಿ ಟೆಸ್ಟ್ ಪೇಪರ್ ಅಂತ ಏನ್ ಕಾಣಿಸ್ತಾ ಇದೆ, ಆ ಪೈಕಿ ಎಲಿಜಿಬಿಲಿಟಿ ಟೆಸ್ಟ್ ಪೇಪರ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದೀನಿ. ಗಮನಿಸ್ತಾ ಇದ್ರಿ, in which district you wish to take the teacher eligibility test ಅಂತ ಕೇಳ್ತಾ ಇದ್ದಾರೆ. ನೀವು ಯಾವ ಜಿಲ್ಲೆನಲ್ಲಿ ಪರೀಕ್ಷೆನ ತಗೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀರಿ ಅಂತ ಹೇಳಿ. ಸೊ ನಿಮ್ಗೆ ಯಾವ ಜಿಲ್ಲೆ ಬೇಕೋ ಆ ಜಿಲ್ಲೆನಲ್ಲಿ ನೀವು ಪರೀಕ್ಷೆನ ತಗೊಳ್ಳಿ. ನಿಮ್ಮ ನೇಟಿವ್ ಡಿಸ್ಟ್ರಿಕ್ಟ್ ಆದ್ರೂ ಆಗಿರ್ಬೋದು ಅಥವಾ ನಿಮ್ಮ ಕಾಲೇಜನ್ನು ಓದ್ತಾ ಇರುವಂತಹ ಡಿಸ್ಟ್ರಿಕ್ಟ್ ಆದ್ರೂ ಆಗಿರ್ಬೋದು. ಬಟ್ ನಿಮ್ ಕನ್ಫ್ಯೂಷನ್ ಇರೋದು ಎಲ್ಲಿ ಅಂತಂದ್ರೆ question paper details of applied Karnataka TET ಅಂತಿದೆ ನೋಡಿ. First language, second language, optional subject ಮತ್ತೆ ಕ್ವಶನ್ ಪೇಪರ್ ಮೀಡಿಯಂ ಅನ್ನುವಂಥದ್ದು. ಸೊ ಇಲ್ಲಿ ಪೇಪರ್ 1, P1 ಅಂದ್ರೆ ಪೇಪರ್ 1. ಪೇಪರ್ 1ಗೆ ನೀವು ಫಸ್ಟ್ ಲ್ಯಾಂಗ್ವೇಜ್ ಯಾವ್ದು ತಗೊಳ್ತೀರಿ? ಕನ್ನಡವನ್ನ ತಗೊಂಡ್ರೆ ಅಂದ್ರೆ ಸೆಕೆಂಡ್ ಲ್ಯಾಂಗ್ವೇಜ್ ಅನ್ನು ಮತ್ತೆ ನೀವು ಕನ್ನಡವನ್ನ ತೆಗೆದುಕೊಳ್ಳೋದಕ್ಕೆ ಬರೋದಿಲ್ಲ. ದಯವಿಟ್ಟು ನೀವು ಇದ್ರ ಮೇಲೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕು. ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ತಗೊಂಡಿದ್ರೆ ಅಂದ್ರೆ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ತಗೊಳ್ಳಿ. ಇಲ್ಲ ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ತಗೊಂಡಿದ್ರೆ ಅಂದ್ರೆ ಸೆಕೆಂಡ್ ಲ್ಯಾಂಗ್ವೇಜ್ ನಿಮ್ಗೆ ಯಾವ್ದು ಬೇಕು ತಗೊಳ್ಳಿ. ಆದರೆ ಯಾವುದೇ ಲ್ಯಾಂಗ್ವೇಜ್ ರಿಪೀಟ್ ಆಗೋಂಗಿಲ್ಲ. ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ತಗೊಂಡ್ರೆ ಸೆಕೆಂಡ್ ಲ್ಯಾಂಗ್ವೇಜು ಕೂಡ ಕನ್ನಡವನ್ನೇ ತಗೊಳ್ಳೋಂಗಿಲ್ಲ. ಇದು ನಿಮ್ಮ ಪ್ರಶ್ನೆ ಪತ್ರಿಕೆ, TETಯ ಪ್ರಶ್ನೆ ಪತ್ರಿಕೆ ಸುಮಾರು 120 ಪುಟಗಳಿರುತ್ತೆ. ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಸುಮಾರು 100ಕ್ಕೂ ಅಧಿಕ ಪುಟಗಳಿರುವಂತಹ TET ಪ್ರಶ್ನೆ ಪತ್ರಿಕೆಯಲ್ಲಿ ನಿಮಗೆ ಸಾಮಾನ್ಯವಾಗಿ ಗೊಂದಲ ಆಗುತ್ತೆ. ಹಾಗಾಗಿ ನೀವು ಫಸ್ಟ್ ಲ್ಯಾಂಗ್ವೇಜ್ ಅನ್ನುವಂಥದ್ದನ್ನ ಕನ್ನಡ ಆಯ್ಕೆ ಮಾಡಿಕೊಂಡ್ರೆ ಅಂದ್ರೆ ಕನ್ನಡದಲ್ಲಿ 1ರಿಂದ 30 ಸೀರಿಯಲ್ ನಂಬರ್ ಪ್ರಶ್ನೆಗಳೇನಿರ್ತವೆ ಆ ಪ್ರಶ್ನೆಗಳಿಗೆ ನೀವು ಉತ್ತರಿಸಬೇಕಾಗುತ್ತೆ. ಅದಾದ ನಂತರ ನೀವು ಮತ್ತೆ ಹೊಲಿಸಿದ್ರೆ ಅಂದ್ರೆ ಇಂಗ್ಲೀಷ್ನ 1ರಿಂದ 30 ಪ್ರಶ್ನೆಗಳಿರ್ತವೆ, ಅದಕ್ಕೆ ನೀವು ಉತ್ತರಿಸುವಂಗಿಲ್ಲ, because ಅದು ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಆಗಿರುತ್ತೆ. ಹಾಗಾಗಿ ನೀವು ಒಂದರಿಂದ ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ತಗೊಂಡು 1ರಿಂದ 30ನೇ ಪ್ರಶ್ನೆಗಳಿಗೆ ಉತ್ತರಿಸಿದ್ರೆ ಅಂದ್ರೆ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ತಗೊಂಡಿದ್ರೆ ಅಂದ್ರೆ ನಿಮ್ಮ ಪ್ರಶ್ನೆ ಆರಂಭ ಆಗೋದು ಇಂಗ್ಲೀಷ್ 31ರಿಂದ 60ನೇ ಪ್ರಶ್ನೆಗಳ ತನಕ ನೀವು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ಗೆ ಉತ್ತರಿಸ್ತೀರಿ. ಅದನ್ನು ನೀವು ಉಲ್ಟಾ ತಗೊಂಡ್ರೆ ಅಂದ್ರೆ ಫಸ್ಟ್ ಇಂಗ್ಲೀಷ್ ತಗೊಂಡ್ರೆ ಅಂದ್ರೆ ಇಂಗ್ಲೀಷ್ 1ರಿಂದ 30 ಉತ್ತರಿಸಿ, ಕನ್ನಡ ಲ್ಯಾಂಗ್ವೇಜ್ ಸೆಕೆಂಡ್ ತಗೊಂಡಿದ್ರೆ ಅಂದ್ರೆ 31ರಿಂದ 60ರ ತನಕ ನೀವು ಕನ್ನಡಕ್ಕೆ ಉತ್ತರಿಸಬೇಕಾಗುತ್ತೆ. ಹಾಗಾಗಿ ನೀವು ಕನ್ನಡವನ್ನು ಫಸ್ಟ್ ಲ್ಯಾಂಗ್ವೇಜ್ ತಗೊಂಡು ಇಂಗ್ಲೀಷನ್ನು ಸೆಕೆಂಡ್ ತಗೊಳ್ಬೋದು, ಅಥವಾ ಇಂಗ್ಲೀಷನ್ನು ಫಸ್ಟ್ ತಗೊಂಡು ಕನ್ನಡವನ್ನು ಕೂಡ ತಗೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಪೇಪರ್ 2ನಲ್ಲೂ ಕೂಡ ಸಿಮಿಲರ್ ಅದೇ ಥರ ಇರುತ್ತೆ. ಹಾಗಾಗಿ ನೀವು ಉತ್ತರಿಸುವಂತಹ ಸಂದರ್ಭದಲ್ಲಿ 1ರಿಂದ 30 ಪ್ರಶ್ನೆಗಳು, 31ರಿಂದ 60, 61ರಿಂದ 90, 91ರಿಂದ 150, ಈ ರೀತಿಯಾಗಿ ನಿಮ್ಮನ್ನ ಪಾರ್ಟ್ ಮಾಡಿಕೊಟ್ಟಿರ್ತಾರೆ. Part A, B, C, D, E ಅಂತ ಹೇಳಿ ಆ ಪಾರ್ಟ್ಗಳ ಪ್ರಕಾರವೇ ನೀವು ಉತ್ತರಿಸಬೇಕಾಗುತ್ತೆ. ನೀವು ಕನ್ನಡವನ್ನ 30 ಪ್ರಶ್ನೆಗೆ ಉತ್ತರಿಸ್ತೀರಿ, ಹೊಳಸಿದ ತಕ್ಷಣ ಅಲ್ಲೇ ಇಂಗ್ಲೀಷ್ ಇರುತ್ತೆ, ಅದರ ಸೀರಿಯಲ್ ನಂಬರ್ ಕೂಡ 1ರಿಂದ 30 ಇರುತ್ತೆ. ಕನ್ನಡ ಲ್ಯಾಂಗ್ವೇಜ್ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ತಗೊಂಡು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ತಗೊಂಡಿರ್ತೀರಿ. ಫಸ್ಟ್ ಲ್ಯಾಂಗ್ವೇಜ್ 1ರಿಂದ 30 ಪ್ರಶ್ನೆಗಳಿಗೆ ಉತ್ತರಿಸಿ, ಸೆಕೆಂಡ್ ಲ್ಯಾಂಗ್ವೇಜ್ 31ರಿಂದ 60 ಉತ್ತರಿಸಬೇಕಾಗಿದ್ದನ್ನ ಮತ್ತು 1ರಿಂದ 30 ಉತ್ತರಿಸಿದ್ರಿ ಅಂದ್ರೆ ನೀವು ನಿಮ್ಮ 30 ಅಂಕಗಳನ್ನು ಅಲ್ಲಿ ಕಳ್ಕೊಳ್ತೀರಿ. ಹಾಗಾಗಿ ಸೀರಿಯಲ್ ನಂಬರ್ ಬಗ್ಗೆ ದಯವಿಟ್ಟು ಗಮನ ಇರಲಿ. 1ರಿಂದ 30ರ ನಂತರ 31ರಿಂದ 60, 61ರಿಂದ 90, 91ರಿಂದ 150. ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ತಗೊಳ್ಳಿ, ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ತಗೊಳ್ಳಿ, ಅಥವಾ first language English or second language Kannada. ನಿಮ್ಗೆ ಯಾವ್ದು ಕಂಫರ್ಟೇಬಲ್ ಇದೆ. ಇದಷ್ಟೇ ಅಲ್ಲ, ನಿಮ್ಗೆ ಇನ್ನೂ ಆಪ್ಷನ್ಗಳಿದಾವೆ, ಸಾಕಷ್ಟು ಆಪ್ಷನ್ಗಳಿದಾವೆ. ಉರ್ದು ಇದೆ, ಆಮೇಲೆ ತಮಿಳ್, ತೆಲುಗು, ಮರಾಠಿ, ಸಂಸ್ಕೃತ್, ಹಿಂದಿ ಇದೆ. ನಿಮ್ಗೆ ಯಾವ ಲ್ಯಾಂಗ್ವೇಜ್ ಬೇಕು, ಫಸ್ಟ್ ಲ್ಯಾಂಗ್ವೇಜ್ ಯಾವ್ದು ಬೇಕು ಅದನ್ನು ತಗೊಳ್ಳಿ, ಸೆಕೆಂಡ್ ಲ್ಯಾಂಗ್ವೇಜ್ ಯಾವ್ದು ಬೇಕು ಅದನ್ನು ತಗೊಳ್ಳಿ. ಬಟ್ ಕನ್ಫ್ಯೂಷನ್ ಮಾಡಿಕೊಂಡು ಸೀರಿಯಲ್ ನಂಬರ್ ಪ್ರಕಾರವೇ ನೀವು ಉತ್ತರಿಸೋದಕ್ಕೆ ಹೋಗಬೇಡಿ. ಸರಿಯಾಗಿ ಒಂದ್ಸಲ ಪ್ರಶ್ನೆ ಪತ್ರಿಕೆಯನ್ನು ನೋಡಿ. ನಾನು ಈಗಾಗಲೇ ನಿಮಗೆ ಗ್ರೂಪ್ನಲ್ಲಿ ಕೂಡ ಪ್ರಶ್ನೆ ಪತ್ರಿಕೆಗಳನ್ನು ಶೇರ್ ಮಾಡಿದ್ದೀನಿ. ಸೊ ಆ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಕೊಳ್ಳಿ ಆರಾಮಾಗಿ. ನೋಡಿಕೊಂಡ ನಂತರ ನೀವೇನು ಮಾಡಬೇಕಾಗುತ್ತೆ ಅಂದರೆ ಉತ್ತರಿಸೋದಕ್ಕೆ ಆರಂಭ ಮಾಡಿ. ನಂತರದಲ್ಲಿ ನಾನು ಮತ್ತೆ ವಾಟ್ಸಪ್ ಗ್ರೂಪ್ನಲ್ಲಿ, ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ನಿಮಗೆ ಮತ್ತೊಂದು ಪ್ರಶ್ನೆ ಪತ್ರಿಕೆಯನ್ನು ಕೂಡ ನಾನು ಹಂಚ್ಕೊಳ್ತೇನೆ. ಆಗ ನೀವು ಮತ್ತೊಂದ್ಸಲ ಅದರ ಬಗ್ಗೆ ಮತ್ತಷ್ಟು ಸ್ಪಷ್ಟತೆಯನ್ನು ಪಡಿಬಹುದು ಅಂತ ಹೇಳ್ತಾ, ನೀವೇನಾದರೂ ಕರ್ನಾಟಕ TET 2024ಕ್ಕೆ ತಯಾರಿ ಆಗ್ತಾ ಇದ್ದೀರಿ ಅಂದರೆ ನಿಮಗೆ ಅಗತ್ಯವಾಗಿರುವ ನೋಟ್ಸ್ಗಳನ್ನು, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು, ಮಾದರಿಯ ಪ್ರಶ್ನೆ ಪತ್ರಿಕೆಗಳನ್ನು ನಾವು 50 ರೂಪಾಯಿ ಶುಲ್ಕದಲ್ಲಿ ನಿಮಗೆ ಒದಗಿಸ್ತಾ ಇದ್ದೀವಿ. ಈಗಾಗಲೇ ಸುಮಾರು 900 ಜನ ವಿದ್ಯಾರ್ಥಿಗಳು ಈ ಒಂದು ವಾಟ್ಸಪ್ ಗ್ರೂಪ್ಗಳಲ್ಲಿ ಜಾಯಿನ್ ಆಗಿದ್ದಾರೆ. ನೀವು ಕೂಡ ಇಂಟ್ರೆಸ್ಟೆಡ್ ಇದ್ರಿ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಗೆ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂತಹ ವಾಟ್ಸಪ್ ಸಂಖ್ಯೆಗೆ ಸಂಪರ್ಕಿಸುವುದರ ಮೂಲಕ ಜಾಯಿನ್ ಆಗ್ಬೋದು ಅಂತ ಹೇಳ್ತಾ, ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಿದ್ದೀನಿ. ನಿಮಗೆ ಮತ್ತಷ್ಟು ಏನಾದರೂ ಡೌಟ್ಸ್ಗಳಿತ್ತು ಅಂದರೆ ದಯವಿಟ್ಟು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮತ್ತೆ. Thank you so much. Bye.